ಪರಿಶಿಷ್ಟ ಜಾತಿಯ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ದೂರುಗಳು ಕೂಡ ಬರ್ತಿದ್ದಾವೆ. republic Kannada ಕಂಟಿನ್ಯೂಸ್ ಆಗಿ ಇದ್ರ ಬಗ್ಗೆ ಲೈವ್ ಅನ್ನ ಮಾಡ್ತಿರುವಂತದ್ದು. ಈಗ ಸದ್ಯಕ್ಕೆ ನಾನೀಗ ವಿಜಯನಗರದಲ್ಲಿದ್ದೀನಿ. ವಿಜಯನಗರದಲ್ಲೂ ಕೂಡ ಎಲ್ಲ ಮನೆ ಮುಂಭಾಗದಲ್ಲಿ ಕೂಡ ಇದೇ ರೀತಿಯಾದಂತಹ ಒಂದು ಸ್ಟಿಕ್ಕರ್ಗಳನ್ನು ಕೂಡ ಅಂಟಿಸಿದ್ದಾರೆ. ಅವ್ರಿಗೂ ಕೂಡ ಮನೆ ಮಾಲೀಕರಿಗೂ ಗೊತ್ತಿಲ್ಲದೇನೆ ಈ ಸ್ಟಿಕ್ಕರ್ಗಳನ್ನು ಅಂಟಿಸುವ ಮೂಲಕ ನಾವು ಇಲ್ಲಿ ಪರಿಶಿಷ್ಟ ಜಾತಿಯ ಸಮಗ್ರ ಸಮೀಕ್ಷೆಯನ್ನು ಮಾಡಿದ್ದೀವಿ, ಪೂರ್ಣಗೊಳಿಸಲಾಗಿದೆ ಅಂತ ಹೇಳ್ಬಿಟ್ಟು ಸ್ಟಿಕ್ಕರ್ ಅಂಟಿಸಿದ್ದಾರೆ. ನನ್ನ ಜೊತೆ ಮಾತಾಡೋಕ್ಕೆ ಇಲ್ಲಿರುವಂತಹ ನಿವಾಸಿಗಳು ಕೂಡ ಇದ್ದಾರೆ. ಎಲ್ಲ ಮನೆ ಮುಂಭಾಗದಲ್ಲೂ ಕೂಡ ಇದೇ ರೀತಿಯಾದಂತಹ ಸ್ಟಿಕ್ಕರ್ಗಳನ್ನು ಕೂಡ ಅಂಟಿಸಿದ್ದಾರೆ. ಸದ್ಯ ನನ್ನ ಜೊತೆ ಮಾತಾಡೋದಕ್ಕೆ ಇಲ್ಲಿರುವಂತಹ ನಿವಾಸಿಗಳಿದ್ದಾರೆ. ಮೇಡಮ್, ಈಗ ನಿಮ್ಮ ಮನೆ ಮುಂದೆ ಒಂದು ಸ್ಟಿಕ್ಕರ್ ಅನ್ನು ಅಂಟಿಸಿದ್ದಾರೆ. ಆ ಸ್ಟಿಕ್ಕರ್ ನೀವು ಯಾವಾಗ ನೋಡಿದ್ದೆ ಯಾವಾಗ ಅಂತ?
ನಾವು ನಿನ್ನೆ ಬೆಳಗ್ಗೆ, ಇವತ್ತು ಬೆಳಗ್ಗೆ ನೋಡಿದ್ವಿ. ಅಲ್ಲ, ನಿನ್ನೆನೇ ಅಂಟಿಸಿದ್ದಾರೆ, ಗಮನಿಸಿರ್ಲಿಲ್ಲ ನಾವು. ಬಟ್ ಯಾರೂ ಬಂದಿಲ್ಲ. ಅಕ್ಕಪಕ್ಕದ ಮನೆಯವರು ನಾವು ವಿಚಾರಿಸ್ಕೊಂಡ್ವಿ, ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ. ಸುಮ್ಮನೆ ಆಗಿದೆ ಅಂತ ಅಂದ್ಬಿಟ್ರು. ಫೋನ್ ನಂಬರ್ ಹಾಕಿದ್ದಾರೆ, ಫೋನ್ ಮಾಡಿದ್ರೆ ಎತ್ತುತ್ತೆ, ಎಲ್ಲಿ ಎತ್ತುತ್ತಾರೆ? ಎತ್ತೋದೇ ಇಲ್ಲ.
ಮಾಡಿದ್ರೆ ಕಾಲ್ ಮಾಡಿದ್ರೆ ನಂಬರ್ಗೆ
ಇಲ್ಲ, ಮಾಡಿಲ್ಲ. ಬಟ್ ಅಂಟಿಸಿದ್ದಾರೆ, ಎಲ್ಲ ಕಡೆ ಅಂಟಿಸಿದ್ದಾರೆ. ಅದು ಅನ್ಯಾಯ ಅಲ್ವಾ?
ಏನಂತ ಬರ್ದಿದ್ದಾರೆ ನಿಮಗೆ? ನೀವು ಏನು ಅನ್ಸುತ್ತೆ ನೋಡಿದಾಗ?
ಅದೇ ನಾವು ಪೂರ್ಣಗೊಳಿಸಿದ್ದೀವಿ, ಜಾತಿ ಇದ್ರದ್ದೆಲ್ಲ ಪೂರ್ಣಗೊಳಿಸಿದ್ದೀವಿ ಅಂತ ಹಾಕಿದ್ದಾರೆ.
ನಿಮ್ಮನ್ನೇನಾದ್ರು ವಿಚಾರಿಸಿದ್ರ? ನಿಮ್ದೇನಾದ್ರು ಸರ್ವೆ ಮಾಡಿದ್ರ, ಸಮೀಕ್ಷೆ ಮಾಡಿದ್ರ?
ಇಲ್ಲ, ಆ್ಯಕ್ಚುಲಿ ನಮ್ಮ ಹತ್ರ ಯಾರೂ ಏನು ಮಾತಾಡಲಿಲ್ಲ. ಮನೇಲೇ ಇದ್ವಿ ಕೂಡ, ಬಟ್ ಯಾರೂ ಏನು ಕರೆದು ಮಾತಾಡಿ ಹಾಕಿಲ್ಲ.
ಓಕೆ, ಇದು ಅಂಟಿಸಿದಾಗ ನಿಮ್ಗೆ ಏನು, ನೀವು ನೋಡಿದ್ದೆ ಯಾವಾಗ ಇದನ್ನ?
ನಾವು ಇವತ್ತು ಬೆಳಗ್ಗೆ ನೋಡಿದ್ವಿ. ಸೊ ನಿನ್ನೆ ಆಗಿದೆ ಅನ್ಸುತ್ತೆ ಮೋಸ್ಟ್ಲಿ, ನಮಗೂ ಗೊತ್ತಿಲ್ಲ.
ಓಕೆ, ಅಂದ್ರೆ ಅಲ್ಲಿ ಬರ್ದಿದ್ದಾರೆ ಮ್ಯಾಮ್, ಈಗ ನಿಮ್ಮ ಮನೆಯ ಈ ಜಾತಿ ಸಮೀಕ್ಷೆ ಏನಿದೆ ಅದು
ಅದೇ ನಮ್ಮ ಹತ್ರ ಯಾರು ಕೇಳಿ ಅದನ್ನ ಬರ್ದಿಲ್ಲ, ಲೈಕ್ ಅದನ್ನ ವೆರಿಫೈ ಮಾಡಿ ಅದನ್ನ ಪೇಸ್ಟ್ ಮಾಡಿಲ್ಲ.
ಅನ್ಸಿಲ್ಲ. ಓಕೆ, ಈಗ ಎಲ್ಲ ಮನೆಗಳು ಅಂಟಿಸಿದ್ದಾರೆ ಸರ್. ನಿಮ್ಮ ಮನೆಗೆ ಅಂಟಿಸಿದಾಗ ನಿಮ್ಮನ್ನು ಕೇಳಿದಾರೆ ಹೇಗೆ ಸರ್?
ಇಲ್ಲ, ನಮ್ಗೆ ಇದ್ರ ಬಗ್ಗೆ ಏನೂ ಗೊತ್ತೇ ಇಲ್ಲ. ಅವ್ರು ಯಾವಾಗ ಬಂದರು, ಯಾವಾಗ ಹೋದರು ಏನೂ ಗೊತ್ತಿಲ್ಲ. ಇವಾಗಲೇ ಸ್ಟಿಕ್ಕರ್ ನೋಡಿದ್ಮೇಲೆ ನಮಗೂ ಗೊತ್ತಾಗ್ತಾ ಇರೋದು. ಆಮೇಲೆ the whole system ಇದು ಸರಿ ಇಲ್ಲ ಇದು ನನ್ನ ಪ್ರಕಾರ. ಇವಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ ಅದಕ್ಕೋಸ್ಕರ ಮಾಡ್ತಾ ಇರೋ ಸರ್ವೆ ಇದು. ನಮ್ಮನ್ನು ಕೇಳ್ದೇನೆ, ನಮ್ಮ ಹತ್ರ ಮಾತಾಡ್ದೇನೆ ಅವ್ರು ಹೆಂಗೆ ಗೊತ್ತಾಗ್ಬಿಡುತ್ತೆ ಯಾವ ಜಾತಿಗೆ ಸೇರಿದವರು ಏನು ಅಂತ?
ಯಾವ ಜಾತಿಗೆ ಸೇರಿದೆ ಇದು? ಇದಕ್ಕಾಗಿ 160 ಕೋಟಿಯಷ್ಟು ಹಿಂದೆ ಖರ್ಚು ಮಾಡಿದ್ದಾರೆ ಸರ್.
160 ಕೋಟಿ ನಾವು ಕಟ್ಟಿರೋ ಟ್ಯಾಕ್ಸ್ ಹಣನ ಈ ಥರ ಪೋಲ್ ಮಾಡ್ತಿದ್ರೆ, ಆಮೇಲೆ ಇನ್ನೊಬ್ಬ ಚೀಫ್ ಮಿನಿಸ್ಟರ್ ಬರ್ತಾರೆ ನೆಕ್ಸ್ಟ್ ಇಯರು, ಅವರು ಇದು ಸರಿ ಇಲ್ಲ ಇನ್ನು ಗಲಾಟೆ ಮಾಡ್ತಾರೆ ಜನ, ಇನ್ನೊಂದು ಸರ್ವೆ ಮಾಡ್ತಾರೆ. 160 ಕೋಟಿ 170 ಕೋಟಿ ಇದೇ ಥರ ಮಾಡ್ತಾ ಇದ್ದು ಅಂದರೆ ಎಲ್ಲಿ ಹೋಗಿ ನಿಲ್ಲತ್ತಿದು? ಈ ಸರ್ವೆ ಮಾಡೋ ಉದ್ದೇಶನೇ ಇದು ಸರಿಯಾದ ಮಾಹಿತಿ ಸಿಗಲಿ ಅಂತ ಗೌರ್ಮೆಂಟ್ಗೆ. ಆದರೆ ಯಾವುದೇ ರೀತಿಯಿಂದಲೂ ಇದು ಸರಿಯಾದ ಮಾಹಿತಿ ಬರಲ್ಲ. ಆಮೇಲೆ ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಥವಾ ಯಾವುದೇ ಜಾತಿ ಸಮೀಕ್ಷೆ ಆಗಬೇಕು ಅಂದರೆ ನನ್ನ ಪ್ರಕಾರ ನಮಗೊಂದು ಲಾಗಿನ್ ಇದು ಕೊಡಬೇಕು, ಅಥವಾ ಒಂದು ವೆಬ್ಸೈಟು ಅಥವಾ ಒಂದು ಯೂಸರ್ ID password ಕೊಡಬೇಕು ನಮಗೆ, ಅಥವಾ ಒಂದು ಸ್ಪೆಸಿಫಿಕ್ ಇವತ್ತಿಗೆ 1,000ನೋ 10,000ನೋ 50,000ನೋ ಆ ಥರ ಜನ ಲಾಗಿನ್ ಮಾಡಿ ಅಥವಾ ಏರಿಯಾ ವೈಸ್ ಲಾಗಿನ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ಲಾಗಿನ್ ಮಾಡಬೇಕು. ಆ್ಯಕ್ಚುಲಿ ಈ ಒಂದು ತಿಂಗಳು ಅಥವಾ 2 ತಿಂಗಳ ಕೆಳಗೆ ಯಾರೋ ಬಂದಿದ್ದರು, ಯಾರೋ ಟೀಚರ್ಸ್ ಅಂತವರು, ಯಾರೋ ಅದರ ಜೊತೆ ಯಾರೋ MLA ಕಳಿಸಿದ್ದಾರೆ ಅಂತಂದರು, ಯಾರೋ ಇವ್ರು ಕಳಿಸಿದ್ದಾರೆ. ಹಿಂಗೆ ಅದನ್ನು ಜಿನಿನಿಟಿ ಹೆಂಗೆ ಕಂಡುಹಿಡಿಯೋದು ಅದು ಒಂದು ಗೊತ್ತಾಗೋದಿಲ್ಲ. ಒಂದು ಫಸ್ಟು ಅದು ಯಾವುದೋ ID card ತೋರಿಸ್ತಾರೆ, MLA ಕಳಿಸಿದ್ದಾರೆ ಅಂತಾರೆ, ಇದೆಲ್ಲ ನಂಬಕ್ಕೆ ಬರೋದಿಲ್ಲ ಇದೆಲ್ಲ. ಯಾಕಂದರೆ ಇದು ಜಿನೈನ್ ಇದ್ರೂ ಈ ಥರ ನಂಬಕ್ಕಾಗೋದಿಲ್ಲ ಇವಾಗ ಇವತ್ತಿನ ಕಾಲದಲ್ಲಿ. ಯಾರೋ ಬರ್ತಾರೆ, ಯಾರೋ ಸರ್ವೆ ಮಾಡ್ತಾರೆ. ಆಮೇಲೆ that lady was writing on a white paper, ನಾನು ಹೇಳಿದ ಡೀಟೇಲ್ಸ್ ಬರ್ಕೊಂಡ್ರು ಅವರು, ಅದನ್ನೇ ಅವ್ರು ಫೀಡ್ ಮಾಡ್ತಾರೆ ಅಂತ ಏನು ಗ್ಯಾರಂಟಿ?
ಮ್ಯಾನ್ಯಲ್ ಎರರ್ ಆಗುತ್ತೆ ಇದ್ರೊಳಗೆ.
ಬಟ್ ಸದ್ಯಕ್ಕೆ ಈ ಸಮೀಕ್ಷೆ ಬಗ್ಗೆ ಯಾರು ಬಂದು
ಏನೂ ಇಲ್ಲ, ನಮ್ಗೇನು ಗೊತ್ತೇ ಇಲ್ಲ. ಇದು ಕಂಪ್ಲೀಟ್ ಬೋಗಸ್ಸು, ಇದು utter waste of money and time. ಆಮೇಲೆ ಇದು ಜಿನ್ಯೂನಿಟಿ ಬರೋಕ್ಕೆ ಸಾಧ್ಯನೇ ಇಲ್ಲ ಈ ಥರ ಮಾಡಿದ್ರೆ.
ಮ್ಯಾಮ್, ತಾವು ಕೂಡ ಈಗ ಮನೇಲಿ ಅಂತ ಕೆಲ್ಸಕ್ಕೆ ಹೋಗಿರ್ತಾರೆ, ಮನೇಲಿ ಇರ್ತೀರಾ. ಸೊ ಈ ಟೈಮ್ ಈ ಸ್ಟಿಕ್ಕರ್ ನೋಡಿದ್ದೆ ಅವಾಗ ಅಂತ ನೀವು?
ನಾವು ನಿನ್ನೆ ಸಾಯಂಕಾಲ ನೋಡಿದ್ವಿ, ನಮಗೂ ಶಾಕ್ ಆಯಿತು. ಯಾವಾಗ ಹಾಕಿದ್ರು, ಯಾರು ಬಂದು ಹಾಕಿದ್ರು ಅಂತ ಗೊತ್ತಾಗಿಲ್ಲ. ನಮಗೂ ಇಂಟಿಮೇಟೆಡ್ ಮಾಡಿಲ್ಲ ಇದ್ರ ಬಗ್ಗೆ.
ಅಲ್ಲಿ ನೀವು ಅದು ಸ್ಟಿಕ್ಕರ್ ಓದಿದ್ದೇನು, ಏನಿದೆ ಹೇಳಿದ್ರಲ್ಲಿ? ಜಾತಿ ಸಮೀಕ್ಷೆ ಪೂರ್ಣ
ಅಷ್ಟೇ, ಜಾತಿ ಸಮೀಕ್ಷೆ ಅಂತ ಅಷ್ಟು ಬರ್ದಿತ್ತು. ಬಟ್ ಯಾವಾಗ ಬಂದರು ಅಂತ ಗೊತ್ತಾ? ಮೇಲ್ಗಡೆ ಮನೆಗೆ ಹಾಕಲಿಲ್ಲ, ಬರೀ ಗ್ರೌಂಡ್ ಫ್ಲೋರ್ ಎಲ್ಲೆಲ್ಲಿದೆ ಒಂದು ಮನೆಗೆ ಹಾಕಿ ಹೋಗಿದ್ದಾರೆ.
ಹಾಕೋದು ಹೋಗೋದು.
ಎಷ್ಟು ಮನೆ ಇದೆ ಎಲ್ಲರಿಗೂ ಹಾಕಿಲ್ಲ ಅವರು, ಒಂದು ಬಿಲ್ಡಿಂಗ್ ಹಾಕಿ ಹೋಗಿದ್ದಾರೆ ಅಷ್ಟೇ.
ಓಕೆ, ಅದರ ಉದ್ದೇಶ ಏನಂತಂದ್ರೆ ಅದು ಕಂಪ್ಲೀಟ್ ಮಾಹಿತಿಯನ್ನು ಸಂಗ್ರಹ ಮಾಡಬೇಕು ಅಂತ. ಇದನ್ನ ನೋಡಿದಾಗ ಏನ್ ಅನ್ಸುತ್ತೆ ನಿಮಗೆ?
ನಾವು ಅದೇ ಹೇಳಿದ್ವಿ, ಏನು ಯಾವಾಗ ಮಾಡಿದ್ರು ಕೌಂಟಿಂಗ್, ಯಾರು ಕೊಟ್ಟರು ಏನು ನಮಗೂ ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಸರ್.
ಸೊ ಇದು ಈ ಭಾಗದಲ್ಲಿ ಆಗ್ತಿರುವಂತಹ ಒಂದು ವಿಚಾರಗಳು. ಯಾಕಂದ್ರೆ ಪ್ರತಿ ನಿವಾಸಿಗಳನ್ನು ಕೂಡ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಅವ್ರನ್ನ ಯಾರನ್ನೂ ಕೂಡ ಕೇಳದೇನೆ ಈ ಸ್ಟಿಕ್ಕರ್ಗಳನ್ನ ಅಂಟಿಸ್ತಿರೋದು. ಹಾಗಿದ್ರೆ ಸರ್ಕಾರ ಯಾವ ದಾಖಲೆ ಆಧಾರದ ಮೇರೆಗೆ ಒಳ ಮೀಸಲಾತಿಯನ್ನು ಕೊಡುತ್ತೆ? ಹಾಗಿದ್ರೆ ಯಾವ ಆಧಾರದ ಮೇರೆಗೆ ಜಾತಿ ಸಮೀಕ್ಷೆಯನ್ನು ಮಾಡಲಾಗ್ತಾ ಇದೆ? ಸೊ ಈ ಪ್ರಶ್ನೆಯನ್ನು ಕೂಡ ಸಾರ್ವಜನಿಕರು ಕೇಳ್ತಿರೋದು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆಗೆ ಮುತ್ತಪ್ಪ, republic Kannada, ಬೆಂಗಳೂರು. ಪರಿಶಿಷ್ಟ ಜಾತಿಯ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ದೂರುಗಳು ಕೂಡ ಬರ್ತಿದ್ದಾವೆ. republic Kannada ಕಂಟಿನ್ಯೂಸ್ ಆಗಿ ಇದ್ರ ಬಗ್ಗೆ ಲೈವ್ ಅನ್ನ ಮಾಡ್ತಿರುವಂತದ್ದು. ಈಗ ಸದ್ಯಕ್ಕೆ ನಾನೀಗ ವಿಜಯನಗರದಲ್ಲಿದ್ದೀನಿ. ವಿಜಯನಗರದಲ್ಲೂ ಕೂಡ ಎಲ್ಲಾ ಮನೆ ಭಾಗದ ಮುಂಭಾಗದಲ್ಲಿ ಕೂಡ ಇದೇ ರೀತಿಯಾದಂತಹ ಒಂದು ಸ್ಟಿಕ್ಕರ್ಗಳನ್ನ ಕೂಡ ಅಂಟಿಸಿದ್ದಾರೆ. ಅವ್ರಿಗೂ ಕೂಡ ಮನೆ ಮಾಲೀಕರಿಗೂ ಗೊತ್ತಿಲ್ಲದೇನೆ ಈ ಸ್ಟಿಕ್ಕರ್ಗಳನ್ನ ಅಂಟಿಸುವ ಮೂಲಕ ನಾವು ಇಲ್ಲಿ ಪರಿಶಿಷ್ಟ ಜಾತಿಯ ಸಮಗ್ರ ಸಮೀಕ್ಷೆಯನ್ನು ಮಾಡಿದ್ದೀವಿ, ಪೂರ್ಣಗೊಳಿಸಲಾಗಿದೆ ಅಂತ ಹೇಳ್ಬಿಟ್ಟು ಸ್ಟಿಕ್ಕರ್ ಅನ್ನು ಅಂಟಿಸಿದ್ದಾರೆ. ನನ್ನ ಜೊತೆ ಮಾತಾಡೋಕೆ ಇಲ್ಲಿರುವಂತಹ ನಿವಾಸಿಗಳು ಕೂಡ ಇದ್ದಾರೆ. ಎಲ್ಲಾ ಮನೆ ಮುಂಭಾಗದಲ್ಲೂ ಕೂಡ ಇದೇ ರೀತಿಯಾದಂತಹ ಸ್ಟಿಕ್ಕರ್ಗಳನ್ನು ಕೂಡ ಅಂಟಿಸಿದ್ದಾರೆ. ಸದ್ಯ ನನ್ನ ಜೊತೆ ಮಾತಾಡೋದಕ್ಕೆ ಇಲ್ಲಿರುವಂತಹ ನಿವಾಸಿಗಳಿದ್ದಾರೆ. ಮೇಡಮ್, ಈಗ ನಿಮ್ಮ ಮನೆ ಮುಂದೆ ಒಂದು ಸ್ಟಿಕ್ಕರ್ ಅನ್ನು ಅಂಟಿಸಿದ್ದಾರೆ. ಆ ಸ್ಟಿಕ್ಕರ್ ನೀವು ಯಾವಾಗ ನೋಡಿದ್ದೆ ಯಾವಾಗ ಅಂತ?
ನಾವು ನಿನ್ನೆ ಬೆಳಗ್ಗೆ, ಇವತ್ತು ಬೆಳಗ್ಗೆ ನೋಡಿದ್ವಿ. ಅಲ್ಲ, ನಿನ್ನೆನೇ ಅಂಟಿಸಿದ್ದಾರೆ, ಗಮನಿಸಿರ್ಲಿಲ್ಲ ನಾವು. ಬಟ್ ಯಾರೂ ಬಂದಿಲ್ಲ. ಅಕ್ಕಪಕ್ಕದ ಮನೆಯವರು ನಾವು ವಿಚಾರಿಸ್ಕೊಂಡ್ವಿ, ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ. ಸುಮ್ಮನೆ ಆಗಿದೆ ಅಂತ ಅಂದ್ಬಿಟ್ರು. ಫೋನ್ ನಂಬರ್ ಹಾಕಿದ್ದಾರೆ, ಫೋನ್ ಮಾಡಿದ್ರೆ ಎತ್ತುತ್ತೆ, ಎಲ್ಲಿ ಎತ್ತುತ್ತಾರೆ? ಎತ್ತೋದೇ ಇಲ್ಲ.
ಮಾಡಿದ್ರೆ ಕಾಲ್ ಮಾಡಿದ್ರ ನಂಬರ್ಗೆ?
ಇಲ್ಲ, ಮಾಡಿಲ್ಲ. ಬಟ್ ಅಂಟಿಸಿದ್ದಾರೆ, ಎಲ್ಲ ಕಡೆ ಅಂಟಿಸಿದ್ದಾರೆ. ಅದು ಅನ್ಯಾಯ ಅಲ್ವಾ?
ಏನಂತ ಬರ್ದಿದ್ದಾರೆ ನಿಮಗೆ? ನೀವು ಏನ್ ಅನ್ಸುತ್ತೆ ನೋಡಿದಾಗ?
ಅದೇ ನಾವು ಪೂರ್ಣಗೊಳಿಸಿದ್ದೀವಿ, ಜಾತಿ ಇದ್ರದ್ದೆಲ್ಲ ಪೂರ್ಣಗೊಳಿಸಿದ್ದೀವಿ ಅಂತ ಹಾಕಿದ್ದಾರೆ.
ನಿಮ್ಮನ್ನೇನಾದ್ರು ವಿಚಾರಿಸಿದ್ರ? ನಿಮ್ದೇನಾದ್ರು ಸರ್ವೆ ಮಾಡಿದ್ರ, ಸಮೀಕ್ಷೆ ಮಾಡಿದ್ರ?
ಇಲ್ಲ, ಆ್ಯಕ್ಚುಲಿ ನಮ್ಮ ಹತ್ರ ಯಾರೂ ಏನು ಮಾತಾಡಲಿಲ್ಲ. ಮನೆಯಲ್ಲೇ ಇದ್ವಿ ಕೂಡ, ಬಟ್ ಯಾರೂ ಏನು ಕರೆದು ಮಾತಾಡಿ ಹಾಕಿಲ್ಲ.
ಓಕೆ, ಇದು ಅಂಟಿಸಿದಾಗ ನಿಮ್ಗೆ ಏನಂದ? ನೀವು ನೋಡಿದ್ದೆ ಯಾವಾಗ ಇದನ್ನ?
ನಾವು ಇವತ್ತು ಬೆಳಗ್ಗೆ ನೋಡಿದ್ವಿ. ಸೊ ನಿನ್ನೆ ಆಗಿದೆ ಅನ್ಸುತ್ತೆ ಮೋಸ್ಟ್ಲಿ, ನಮಗೂ ಗೊತ್ತಿಲ್ಲ.
ಓಕೆ, ಅಂದ್ರೆ ಅಲ್ಲಿ ಬರ್ದಿದ್ದಾರೆ ಮ್ಯಾಮ್, ಈಗ ನಿಮ್ಮ ಮನೆಯ ಈ ಜಾತಿ ಸಮೀಕ್ಷೆ ಏನಿದೆ ಅದು ಪೂರ್ತಿ
ಅದೇ ನಮ್ಮ ಹತ್ರ ಯಾರು ಕೇಳಿ ಅದನ್ನ ಬರ್ದಿಲ್ಲ, ಲೈಕ್ ಅದನ್ನ ವೆರಿಫೈ ಮಾಡಿ ಅದನ್ನ ಪೇಸ್ಟ್ ಮಾಡಿಲ್ಲ.
ಅನ್ಸಿಲ್ಲ. ಓಕೆ, ಈಗ ಎಲ್ಲಾ ಮನೆಗಳು ಅಂಟಿಸಿದ್ದಾರೆ ಸರ್, ನಿಮ್ಮ ಮನೆಗೆ ಅಂಟಿಸಿದಾಗ ನಿಮ್ಮನ್ನು ಕೇಳಿದಾರೆ ಹೇಗೆ ಸರ್?
ಇಲ್ಲ, ನಮ್ಗೆ ಇದ್ರ ಬಗ್ಗೆ ಏನು ಗೊತ್ತೇ ಇಲ್ಲ. ಅವ್ರು ಯಾವಾಗ ಬಂದರು ಯಾವಾಗ ಹೋದರು ಏನು ಗೊತ್ತಿಲ್ಲ. ಇವಾಗಲೇ ಸ್ಟಿಕ್ಕರ್ ನೋಡಿದ್ಮೇಲೆ ನಮಗೂ ಗೊತ್ತಾಗ್ತಾ ಇರೋದು. ಆಮೇಲೆ the whole system ಇದು ಸರಿ ಇಲ್ಲ ಇದು ನನ್ನ ಪ್ರಕಾರ. ಇವಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ ಅದಕ್ಕೋಸ್ಕರ ಮಾಡ್ತಾ ಇರೋ ಸರ್ವೆ ಇದು. ನಮ್ಮನ್ನು ಕೇಳ್ದೇನೆ, ನಮ್ಮ ಹತ್ರ ಮಾತಾಡ್ದೇನೆ ಅವ್ರು ಹೆಂಗೆ ಗೊತ್ತಾಗ್ಬಿಡುತ್ತೆ?
ಯಾವ ಜಾತಿ
ಯಾವ ಜಾತಿಗೆ ಸೇರಿದವರು ಏನು ಅಂತ.
ಇದಕ್ಕಾಗಿ 160 ಕೋಟಿಯಷ್ಟು ಹಿಂದೆ ಖರ್ಚು ಮಾಡಿದ್ದಾರೆ ಸರ್.
160 ಕೋಟಿ ನಾವು ಕಟ್ಟಿರೋ ಟ್ಯಾಕ್ಸ್ ಹಣನ ಈ ಥರ ಪೋಲ್ ಮಾಡ್ತಿದ್ರೆ, ಆಮೇಲೆ ಇನ್ನೊಬ್ಬ ಚೀಫ್ ಮಿನಿಸ್ಟರ್ ಬರ್ತಾರೆ ನೆಕ್ಸ್ಟ್ ಇಯರು, ಅವರು ಇದು ಸರಿ ಇಲ್ಲ, ಇನ್ನು ಗಲಾಟೆ ಮಾಡ್ತಾರೆ ಜನ, ಇನ್ನೊಂದು ಸರ್ವೆ ಮಾಡ್ತಾರೆ, 160 ಕೋಟಿ 170 ಕೋಟಿ ಇದೇ ಥರ ಮಾಡ್ತಾ ಇದ್ದು ಅಂದರೆ ಎಲ್ಲಿ ಹೋಗಿ ನಿಲ್ಲತ್ತಿದು? ಈ ಸರ್ವೆ ಮಾಡೋ ಉದ್ದೇಶನೇ ಇದು ಸರಿಯಾದ ಮಾಹಿತಿ ಸಿಗಲಿ ಅಂತ ಗೌರ್ಮೆಂಟ್ಗೆ. ಆದರೆ ಯಾವುದೇ ರೀತಿಯಿಂದನೂ ಇದು ಸರಿಯಾದ ಮಾಹಿತಿ ಬರಲ್ಲ. ಆಮೇಲೆ ಇದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಯಾವುದೇ ಜಾತಿ ಸಮೀಕ್ಷೆ ಆಗಬೇಕು ಅಂದರೆ ನನ್ನ ಪ್ರಕಾರ ನಮಗೊಂದು ಲಾಗಿನ್ ಇದು ಕೊಡಬೇಕು, ಅಥವಾ ಒಂದು ವೆಬ್ಸೈಟು ಅಥವಾ ಒಂದು ಯೂಸರ್ ID password ಕೊಡಬೇಕು ನಮಗೆ, ಅಥವಾ ಒಂದು ಸ್ಪೆಸಿಫಿಕ್ ಇವತ್ತಿಗೆ 1,000ನೋ 10,000ನೋ 50,000ನೋ ಆ ಥರ ಜನ ಲಾಗಿನ್ ಮಾಡಿ ಅಥವಾ ಏರಿಯಾ ವೈಸ್ ಲಾಗಿನ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ಲಾಗಿನ್ ಮಾಡಬೇಕು. ಆ್ಯಕ್ಚುಲಿ ಈ ಒಂದು ತಿಂಗಳು ಅಥವಾ 2 ತಿಂಗಳ ಕೆಳಗೆ ಯಾರೋ ಬಂದಿದ್ದರು, ಯಾರೋ ಟೀಚರ್ಸ್ ಅಂತವರು, ಯಾರೋ ಅದರ ಜೊತೆ ಯಾರೋ MLA ಕಳಿಸಿದ್ದಾರೆ ಅಂತಂದರು, ಯಾರೋ ಇವ್ರು ಕಳಿಸಿದ್ದಾರೆ. ಹಿಂಗೆ ಅದನ್ನು ಜಿನಿನಿಟಿ ಹೆಂಗೆ ಕಂಡುಹಿಡಿಯೋದು ಅದು ಒಂದು ಗೊತ್ತಾಗೋದಿಲ್ಲ. ಒಂದು ಫಸ್ಟು ಅದು ಯಾವುದೋ ID card ತೋರಿಸ್ತಾರೆ, MLA ಕಳಿಸಿದ್ದಾರೆ ಅಂತಾರೆ, ಇದೆಲ್ಲ ನಂಬಕ್ಕೆ ಬರೋದಿಲ್ಲ ಇದೆಲ್ಲ. ಯಾಕಂದರೆ ಇದು ಜಿನೈನ್ ಇದ್ರೂ ಈ ಥರ ನಂಬಕ್ಕಾಗೋದಿಲ್ಲ ಇವಾಗ ಇವತ್ತಿನ ಕಾಲದಲ್ಲಿ. ಯಾರೋ ಬರ್ತಾರೆ, ಯಾರೋ ಸರ್ವೆ ಮಾಡ್ತಾರೆ. ಆಮೇಲೆ that lady was writing on a white paper, ನಾನು ಹೇಳಿದ ಡೀಟೇಲ್ಸ್ ಬರ್ಕೊಂಡ್ರು ಅವರು, ಅದನ್ನೇ ಅವ್ರು ಫೀಡ್ ಮಾಡ್ತಾರೆ ಅಂತ ಏನು ಗ್ಯಾರಂಟಿ? ಮ್ಯಾನ್ಯಲ್ ಎರರ್ ಆಗುತ್ತೆ ಇದ್ರೊಳಗೆ.
ಬಟ್ ಸದ್ಯಕ್ಕೆ ಈ ಸಮೀಕ್ಷೆ ಬಗ್ಗೆ ಯಾರು ಬಂದು
ಏನೂ ಇಲ್ಲ, ನಮ್ಗೇನು ಗೊತ್ತೇ ಇಲ್ಲ. ಇದು ಕಂಪ್ಲೀಟ್ ಬೋಗಸ್ಸು, ಇದು utter waste of money and time. ಆಮೇಲೆ ಇದು ಜಿನಿನಿಟಿ ಬರೋಕ್ಕೆ ಸಾಧ್ಯನೇ ಇಲ್ಲ ಈ ಥರ ಮಾಡಿದ್ರೆ.
ಮ್ಯಾಮ್, ತಾವು ಕೂಡ ಈಗ ಮನೇಲಿ ಅಂತ ಕೆಲಸಕ್ಕೆ ಹೋಗಿರ್ತಾರೆ, ಮನೇಲಿ ಇರ್ತೀರಾ. ಸೊ ಈ ಟೈಮ್ ಈ ಸ್ಟಿಕ್ಕರ್ ನೋಡಿದ್ದೆ ಅವಾಗ ಅಂತ ನೀವು?
ನಾವು ನಿನ್ನೆ ಸಾಯಂಕಾಲ ನೋಡಿದ್ವಿ, ನಮಗೂ ಶಾಕ್ ಆಯಿತು. ಯಾವಾಗ ಹಾಕಿದ್ರು, ಯಾರು ಬಂದು ಹಾಕಿದ್ರು ಅಂತ ಗೊತ್ತಾಗಿಲ್ಲ, ನಮಗೂ ಇಂಟಿಮೇಟೆಡ್ ಮಾಡಿಲ್ಲ ಇದ್ರ ಬಗ್ಗೆ.
ಅಲ್ಲಿ ನೀವು ಅದು ಸ್ಟಿಕ್ಕರ್ ಓದಿದ್ದೇನು, ಏನಿದೆ ಹೇಳಿದ್ರಲ್ಲಿ? ಜಾತಿ ಸಮೀಕ್ಷೆ ಪೂರ್ಣ
ಅಷ್ಟೇ, ಜಾತಿ ಸಮೀಕ್ಷೆ ಅಂತ ಅಷ್ಟು ಬರ್ದಿತ್ತು. ಬಟ್ ಯಾವಾಗ ಬಂದರು ಅಂತ ಗೊತ್ತಾ? ಮೇಲ್ಗಡೆ ಮನೆಗೆ ಹಾಕಲಿಲ್ಲ, ಬರೀ ಗ್ರೌಂಡ್ ಫ್ಲೋರ್ ಎಲ್ಲೆಲ್ಲಿದೆ ಒಂದು ಮನೆಗೆ ಹಾಕಿ ಹೋಗಿದ್ದಾರೆ.
ಹಾಕೋದು ಹೋಗೋದು.
ಎಷ್ಟು ಮನೆ ಇದೆ ಎಲ್ಲರಿಗೂ ಹಾಕಿಲ್ಲ ಅವರು, ಒಂದು ಬಿಲ್ಡಿಂಗ್ ಹಾಕಿ ಹೋಗಿದ್ದಾರೆ ಅಷ್ಟೇ.
ಓಕೆ, ಅದರ ಉದ್ದೇಶ ಏನಂತಂದ್ರೆ ಅದು ಕಂಪ್ಲೀಟ್ ಮಾಹಿತಿಯನ್ನು ಸಂಗ್ರಹ ಮಾಡಬೇಕು ಅಂತ. ಇದನ್ನ ನೋಡಿದಾಗ ಏನ್ ಅನ್ಸುತ್ತೆ ನಿಮಗೆ?
ನಾವು ಅದೇ ಹೇಳಿದ್ವಿ, ಏನು ಯಾವಾಗ ಮಾಡಿದ್ರು ಕೌಂಟಿಂಗ್, ಯಾರು ಕೊಟ್ಟರು ಏನು ನಮಗೂ ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಸರ್.
ಸೊ ಇದು ಈ ಭಾಗದಲ್ಲಿ ಆಗ್ತಿರುವಂತಹ ಒಂದು ವಿಚಾರಗಳು. ಯಾಕಂದ್ರೆ ಪ್ರತಿ ನಿವಾಸಿಗಳನ್ನು ಕೂಡ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಅವ್ರನ್ನ ಯಾರನ್ನೂ ಕೂಡ ಕೇಳದೇನೆ ಈ ಸ್ಟಿಕ್ಕರ್ಗಳನ್ನ ಅಂಟಿಸ್ತಿರೋದು. ಹಾಗಿದ್ರೆ ಸರ್ಕಾರ ಯಾವ ದಾಖಲೆ ಆಧಾರದ ಮೇರೆಗೆ ಒಳ ಮೀಸಲಾತಿಯನ್ನು ಕೊಡುತ್ತೆ? ಹಾಗಿದ್ರೆ ಯಾವ ಆಧಾರದ ಮೇರೆಗೆ ಜಾತಿ ಸಮೀಕ್ಷೆಯನ್ನು ಮಾಡಲಾಗ್ತಾ ಇದೆ? ಸೊ ಈ ಪ್ರಶ್ನೆಯನ್ನು ಕೂಡ ಸಾರ್ವಜನಿಕರು ಕೇಳ್ತಿರೋದು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆಗೆ ಮುತ್ತಪ್ಪ, republic Kannada, ಬೆಂಗಳೂರು.